ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರಿಗೆ ಅವರ ಅಪಾರ್ಟ್ಮೆಂಟಲ್ಲಿ ರಿಯಲ್ ಲೈಫ್ನಲ್ಲಿ ಪ್ಯಾರನಾರ್ಮಲ್ ಆಕ್ಟಿವಿಟಿ ಆಗಿರೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ನಮ್ಮ SUBSCRIBER ಹೆಸರು ಬಂದು ಶ್ರುತಿ ಅಂತ, ಮತ್ತೆ ಅವರ ಮಗಳು ಆದ್ಯ. ಅವರು ಅವರು ಮತ್ತೆ ಅವರ ಗಂಡ ಫ್ಯಾಮಿಲಿ ಎಲ್ಲ ಹಳೆ ಮನೆ ಖಾಲಿ ಮಾಡಿ ಹೊಸ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗ್ತಾರೆ. ಹೊಸ ಅಪಾರ್ಟ್ಮೆಂಟ್ ಶಿಫ್ಟ್ ಆದ್ಮೇಲೆ ಗೊತ್ತಲ್ಲ, ಕ್ಲೀನಿಂಗು, ಥಿಂಗ್ಸ್ ಜೋಡಿಸೋದಾಗಿರ್ಬೋದು, ಹಂಗೆ ಒಂದೆರಡು ದಿನ ಹೋಗ್ಬಿಡುತ್ತೆ. ಆಮೇಲೆ ಮೂರನೇ ದಿನ ಆದ್ಯ ಯಾಕೋ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಅಳೋದಾಗಿರ್ಬೋದು, ಕಿರ್ಚೋದಾಗಿರ್ಬೋದು, ಸುಮ್ ಸುಮ್ಮನೆ ಬೆಚ್ಚಿ ಬೀಳೋದಾಗಿರ್ಬೋದು, ಹಾಗೆಲ್ಲ ಆಗ್ತಾ ಇರುತ್ತೆ. ಶ್ರುತಿ ಅವರು ಏನ್ ತಿಳ್ಕೊತಾರೆ, ಏನೋ ಹೊಸ ಮನೆ ಅಲ್ವಾ, ಹಾಗಾಗಿ ಏನೋ ಅಡ್ಜಸ್ಟ್ ಆಗಿರಲ್ಲ ಅಂತ ತಿಳ್ಕೊಂಡು ಅವರು ಸುಮ್ಮನಾಗ್ತಾರೆ. ಮಾತ್ರ ಆದ್ಯ ಒಂದು ರೂಮ್ ಕಡೆ ನೋಡಿದ್ರೆ ಹೆದರ್ಕೊಳ್ಳೋದು, ಮತ್ತೆ ಆ ರೂಮಿಗೆ ಕಾಲು ಸಹ ಇಡ್ತಾ ಇರ್ಲಿಲ್ಲ. ಇದನ್ನ ಅಬ್ಸರ್ವ್ ಮಾಡಿದ ಶ್ರುತಿ ಅವರು ಅವ್ರೇನ್ ಮಾಡ್ತಾರೆ, ಆದ್ಯನ ಕೇಳ್ತಾರೆ, ಯಾಕೆ ಅಮ್ಮ ಆ ರೂಮಿಗೆ ನೀನು ಹೋಗ್ತಾ ಇಲ್ಲ, ಏನಕ್ಕೆ ಆ ರೂಮ್ನ ನೋಡಿದ್ರೆ ಹೆದರ್ಕೋತಿದ್ಯಾ ಅಂತ ಹೇಳ್ಬೇಕಾದ್ರೆ ಆದ್ಯ ಹೇಳ್ತಾಳೆ, ಆ ರೂಮಲ್ಲಿ ಕಿಟಕಿ ಹತ್ರ ಒಬ್ರು ಅಂಕಲ್ ಕೂತಿದ್ದಾರೆ, ಅವ್ರು ನನ್ನ ಹೆದರ್ಸ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಇದನ್ನ ಶ್ರುತಿ ಏನೋ ತಮಾಷೆಗೆ ಆಟ ಆಡೋದಕ್ಕೆ ಹೇಳ್ತಾ ಇರ್ಬೇಕು ಅಂತ ನೆಗ್ಲೆಕ್ಟ್ ಮಾಡಿ ಸುಮ್ಮನಾಗ್ತಾರೆ. ಇದು ಹೇಳಿದ ಮಾರನೇ ದಿನನೇ ಆದ್ಯಗೆ ಹುಷಾರ್ ತಪ್ಪುತ್ತೆ, ಅಂದ್ರೆ ವಿಪರೀತ ಜ್ವರ ಬಂದ್ಬಿಡುತ್ತೆ. ಹೀಗೆ ಆಗ್ತಾ ಇರ್ಬೇಕಾದ್ರೆ ಶ್ರುತಿ ಅವರಿಗೆ ತಮ್ಮ ಮನೇಲಿ ಅವರಿಗೂ ಅನುಭವ ಬರುತ್ತೆ, ನಮ್ಮ ಮನೇಲಿ ಏನೋ ಪ್ಯಾರನಾರ್ಮಲ್ ಆಕ್ಟಿವಿಟಿ ಆಗ್ತಾ ಇದೆ ಅಂತ. ಅಂದ್ರೆ ಅವರು ಕಿಚನ್ ಅಲ್ಲಿ ಅಡ್ಗೆ ಮಾಡ್ತಾ ಇರ್ಬೇಕಾದ್ರೆ ಯಾರೋ ನಿಂತಿರೋ ತರ ಪಕ್ಕದಲ್ಲಿ, ಮತ್ತೆ ಯಾರೋ ಅವ್ರನ್ನ ಗುರಾಯಿಸಿ ನೋಡೋ ತರ ಅನುಭವ ಆಗ್ತಾ ಇರುತ್ತೆ. ಮತ್ತೆ ಅವರು ಸೆಲ್ಫ್ ಅಲ್ಲಿ ಒಂದು ಉಪ್ಪಿನಕಾಯಿ ಡಬ್ಬ ಇಟ್ಟಿರ್ತಾರೆ, ಅದು ತಾನಾಗ್ ತಾನೇ ಕೆಳಗ್ ಬಿದ್ದೋಗ್ಬಿಡುತ್ತೆ. ಇದನ್ನ ನೋಡಿ ಅವ್ರಿಗೆ ಯಾಕೋ ಅನುಮಾನ ಬರುತ್ತೆ. ಆದ್ರೆ ಅವ್ರೇನ್ ತಿಳ್ಕೊತಾರೆ, ನಾನೇ ಈಗ ಸರಿಯೇನೋ ಇಟ್ಟಿಲ್ವೇನೋ ಅಂತ ತಿಳ್ಕೊಂಡು ಸುಮ್ನಾಗ್ಬಿಡ್ತಾರೆ. ಒಂದಿನ ರಾತ್ರಿ ಏನಾಗುತ್ತೆ, ಶ್ರುತಿ ಅವರು ಮಲ್ಗಿರ್ಬೇಕಾದ್ರೆ ಅವ್ರ ಕಾಲ ಬಳಿ ಯಾರೋ ಕೂತಿರೋ ತರ ಅವರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅವ್ರೇ ನಿದ್ದೆಗಣ್ಣಲ್ಲಿ ಏನ್ ತಿಳ್ಕೊತಾರೆ, ಅವ್ರ ಗಂಡ ಏನೋ ಕೂತಿರ್ಬೇಕು ಅಂತ ತಿಳ್ಕೊಂಡು ಸುಮ್ನೆ ಹಾಗೆ ಲೈಟಾಗಿ ಕಣ್ಮುಚ್ಚಿರ್ತಾರೆ ಅಷ್ಟೇ. ಅಷ್ಟೊತ್ತಿಗೆ ಗಂಡ ಬಾಗ್ಲು ಡೋರ್ ಓಪನ್ ಮಾಡ್ಕೊಂಡು ಬರ್ತಾರೆ. ಅವರು ನೀರ್ ಕುಡಿಯೋದಕ್ಕೆ ನೀರ್ ತರಕ್ ಹೋಗಿದ್ರು ಅಂತ ಹೇಳಿ ವಾಪಸ್ ಬಂದು ಮಲ್ಕೋತಾರೆ. ಹಾಗಾದ್ರೆ ಶ್ರುತಿ ಅವ್ರ ಕಾಲ್ ಬಳಿ ಕೂತಿದ್ದಾದ್ರು ಯಾರು? ಅಷ್ಟೊತ್ತಿಗೆ ಆದ್ಯ ಎದ್ದು ಕಿರ್ಚ್ಕೊಂಡು ಅಳ್ತಾ ಹೇಳ್ತಾಳೆ, ಅಮ್ಮ ಆ ಅಂಕಲ್ಗೆ ಇಲ್ಲಿಂದ ಹೋಗೋದಿಕ್ಕೆ ಹೇಳು ಅಂತ. ಇದನ್ನೆಲ್ಲ ನೋಡಿ ಶ್ರುತಿಗೆ ಆ ರಾತ್ರಿ ನಿದ್ದೆನೇ ಬರೋಲ್ಲ. ಮಾರನೇ ದಿನ ಹೇಗೋ ಆಗುತ್ತೆ. ಆಮೇಲೆ ಅವ್ರ ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಕೇಳ್ಬೇಕಾದ್ರೆ ಅವರು ಹೇಳ್ತಾರೆ, ಈ ಮನೇಲಿ ನೀವು ಬರೋಕ್ಕಿಂತ ಮುಂಚೆ ಏನೋ ವಿಚಿತ್ರ ಸೌಂಡ್ ಆಗ್ತಾ ಇರೋದಾಗಿರ್ಬೋದು, ಕತ್ಲೆ ಆಗಿರ್ಬೋದು, ಹಂಗೆ ವಿಚಿತ್ರವಾಗಿರ್ತಾ ಇತ್ತು. ಮತ್ತೆ ನಮಿಗೂ ಒಂದ್ ಎರಡ್ ಸತಿ ಆ ಮನೆ ಹತ್ರ ಸುಳ್ಳಿಬೇಕಾದ್ರೆ ಪ್ಯಾರನಾರ್ಮಲ್ ಆಕ್ಟಿವಿಟಿದು ಅನುಭವ ಬಂದಿದೆ ಅಂತ ಹೇಳ್ತಾರೆ.
ಇದನ್ನೆಲ್ಲ ಕೇಳಿ ಶ್ರುತಿ ಅವರ ಮನೆ ಹಿರಿಯರ ಹತ್ರ ಎಲ್ಲ ಮಾತಾಡಿ ಆ ತಕ್ಷಣ ಆ ಮನೆನ ಖಾಲಿ ಮಾಡೋದಿಕ್ಕೆ ಹೇಳ್ತಾರೆ. ಇವರು ತಕ್ಷಣ ಆ ಮನೆನ ಬಿಟ್ಟು ಹೊರಗಡೆ ಬರ್ಬೇಕಾದ್ರೆ ಹೇಳ್ತಾಳೆ, ಆ ಮಗು ಆದ್ಯ ಹೇಳ್ತಾಳೆ, ಅಂಕಲ್ ನೀವು ನಮ್ ಜೊತೆ ಬರಬೇಡಿ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಎಲ್ರೂ ಒಂದು ಕ್ಷಣ ದಿಗ್ಭ್ರಮೆ ಆಗ್ಬಿಡ್ತಾರೆ. ನಂತರ ಅವ್ರು ಮತ್ತೆ ಪುನಃ ಆ ಮನೆನ ಚೇಂಜ್ ಮಾಡಿ ಹೊಸ ಮನೆಗೆ, ಬೇರೆ ಹೊಸ ಮನೆಗೆ ಹೋಗ್ಬೇಕಾದ್ರೆ ಅವ್ರಿಗೆ ಈ ತರ ಏನೂ ಅನುಭವ ಆಗಿರಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಜಿಮೇಲ್ I D ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಮ ಲೈಫಲ್ಲೂ ನಿಮ್ಮ ಮನೇಲೂ ಏನಾದರೂ ಈ ಥರ ಪ್ಯಾರನಾರ್ಮಲ್ ಆಕ್ಟಿವಿಟಿ ಆಗಿದ್ರೆ ಹೇಳಿ, ನಿಮಗೂ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. Thank you.